ನಮಸ್ಕಾರ. ಇತಿಹಾಸದಲ್ಲಿ ಕೆಲವೊಂದು ಸಲ ತುಂಬಾನೇ ಸರಳ ಅಂತ ಅನಿಸೋ ವಸ್ತುಗಳು ದೊಡ್ಡ ದೊಡ್ಡ ಬದಲಾವಣೆಗಳಿಗೆ ನಾಂದಿ ಹಾಡ್ತವೆ. ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಅಂಥದ್ದೇ ಒಂದು ಕಥೆಯ ಬಗ್ಗೆ. ಕೇವಲ ಒಂದು ಹಿಡಿ ಉಪ್ಪನ್ನು ಬಳಸಿ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸಿದ ಒಂದು ಚಳುವಳಿಯ ಕಥೆ ಇದು. ಹೌದು, ಕೇಳಕ್ಕೆ ಆಶ್ಚರ್ಯ ಆಗ್ಬೋದಲ್ವಾ? ಜಗತ್ತನ್ನೇ ಆಳ್ತಿದ್ದ ಅಂತಹ ಬಲಿಷ್ಠ ಸಾಮ್ರಾಜ್ಯವನ್ನ ಕೇವಲ ಒಂದು ಹಿಡಿ ಉಪ್ಪು ಹೇಗೆ ನಡುಗ್ಸೋಕ್ ಸಾಧ್ಯ? ಇದರ ಹಿಂದಿನ ಕತೆ ನಿಜಕ್ಕೂ ಅದ್ಭುತವಾಗಿದೆ. ಬನ್ನಿ, ಇದರ ಉತ್ತರವನ್ನು ಒಟ್ಟಿಗೆ ಹುಡ್ಕೋಣ. ನೋಡಿ, ಈ ಮಹಾನ್ ಚಳುವಳಿ ಏನೂ ಒಂದೇ ದಿನದಲ್ಲಿ ಶುರುವಾಗಿದ್ದಲ್ಲ. ಇದರ ಹಿಂದೆ ಸುಮಾರು ಒಂದು ದಶಕದ ಕಾಲ ಭಾರತೀಯರ ಮನಸ್ಸಲ್ಲಿ ಬೇರೂರಿದ್ದ ಸಿಟ್ಟು, ನಿರಾಶೆ ಮತ್ತೆ ಸ್ವಾತಂತ್ರ್ಯದ ಕಿಚ್ಚು ಎಲ್ಲವೂ ಅಡಗಿತ್ತು. 1919ರ ರೌಲತ್ ಕಾಯ್ದೆಯ ಅನ್ಯಾಯ, ಆಮೇಲೆ ಜಲಿಯನ್ ವಾಲಾಬಾಗ್ನಲ್ಲಿ ನಡೆದ ಆ ಭೀಕರ ನರಮೇಧ, ಆಮೇಲೆ ಅಸಹಕಾರ ಚಳುವಳಿಯಿಂದಾದ ನಿರಾಸೆ, ಇದೆಲ್ಲವೂ ಜನರ ಮನಸ್ಸಲ್ಲಿ ಕುದಿತಾ ಇತ್ತು. ಇಷ್ಟೆಲ್ಲ ಸಾಕಾಗಲ್ಲ ಅನ್ನೋ ಹಾಗೆ ಬ್ರಿಟಿಷರು ದಿನನಿತ್ಯದ ಬಳಕೆಯ ಉಪ್ಪಿನ ಮೇಲೂ ವಿಪರೀತ ತೆರಿಗೆ ಹಾಕಿ ಭಾರತೀಯರೇ ಉಪ್ಪು ತಯಾರಿಸೋದನ್ನ ನಿಷೇಧಿಸಿದ್ರು. ಇದು ಜನರ ಸಹನೆಯ ಕಟ್ಟೆ ಒಡೆದು ಆಕ್ರೋಶಕ್ಕೆ ತುಪ್ಪ ಸುರಿದ ಹಾಗಾಯ್ತು. ಇಡೀ ದೇಶದಲ್ಲಿ ಹೀಗೆ ಹರಡಿದ್ದ ಆಕ್ರೋಶದ ಕಿಡಿಗೆ ಅಗ್ನಿಸ್ಪರ್ಶ ನೀಡಿದ್ದು ಗಾಂಧೀಜಿಯವರ ಐತಿಹಾಸಿಕ ದಾಂಡಿ ಯಾತ್ರೆ. ಈ ಒಂದೇ ಒಂದು ಹೆಜ್ಜೆ ಇಡೀ ದೇಶದಲ್ಲಿ ಸ್ವಾತಂತ್ರ್ಯದ ಜ್ವಾಲೆಯನ್ನು ಹೊತ್ತಿಸಿತು. ಈ ಐತಿಹಾಸಿಕ ಹೋರಾಟ ಶುರುವಾಗಿದ್ದು ಎಷ್ಟು ಜನರಿಂದ ಗೊತ್ತಾ? ಕೇವಲ 78 ಜನ. ಹೌದು, ಗಾಂಧೀಜಿಯವರ ಮೇಲೆ ಅಚಲ ನಂಬಿಕೆ ಇಟ್ಟಿದ್ದ ಈ 78 ಅನುಯಾಯಿಗಳು ಭಾರತದ ಇತಿಹಾಸವನ್ನೇ ಬದಲಾಯಿಸೋ ಪಯಣಕ್ಕೆ ಮೊದಲ ಹೆಜ್ಜೆ ಇಟ್ರು. ಅವರ ದಾರಿ ಕೂಡ ಸಣ್ಣದೇನೂ ಆಗಿರ್ಲಿಲ್ಲ. ಸಬರಮತಿ ಆಶ್ರಮದಿಂದ ದಾಂಡಿ ಕರಾವಳಿಯವರೆಗೆ ಬರೋಬ್ಬರಿ 240 ಮೈಲಿ, ಅಂದ್ರೆ ಸುಮಾರು 385 ಕಿಲೋಮೀಟರ್ಗಳ ಕಠಿಣ ನಡಿಗೆ. ಇದು ಅವರ ಸಂಕಲ್ಪ ಎಷ್ಟೊಂದು ದೃಢವಾಗಿತ್ತು ಅನ್ನೋದಕ್ಕೆ ಸಾಕ್ಷಿ. ಬರೋಬ್ಬರಿ 24 ದಿನಗಳ ಕಾಲ ಬಿಸಿಲು, ಚಳಿ ಯಾವುದನ್ನೂ ಲೆಕ್ಕಿಸದೆ ಈ ಯಾತ್ರೆ ಸಾಗಿತ್ತು. ಇದು ಕೇವಲ ಒಂದು ನಡಿಗೆಯಾಗಿರಲಿಲ್ಲ, ಬದಲಿಗೆ ಬ್ರಿಟಿಷ್ ಸಾಮ್ರಾಜ್ಯದ ಬುಡಕ್ಕೆ ನೀರು ತಲುತ್ತಿದ್ದ ಒಂದು ಸ್ಪಷ್ಟ ಎಚ್ಚರಿಕೆಯಾಗಿತ್ತು. ಗಾಂಧೀಜಿಯವರ ಈ ಮಾತುಗಳೇ ನೋಡಿ ಇಡೀ ಚಳುವಳಿ ಹಿಂದಿನ ತತ್ವ. ಅನ್ಯಾಯದ ಕಾನೂನಿಗೆ ತಲೆಬಾಗೋದು ತಪ್ಪು, ಅದನ್ನ ಮುರಿಯೋದೇ ನಮ್ಮ ಧರ್ಮ ಮತ್ತು ಕರ್ತವ್ಯ ಅನ್ನೋ ಸಂದೇಶ ತುಂಬಾನೇ ಸ್ಪಷ್ಟವಾಗಿತ್ತು. ಗಾಂಧೀಜಿ ದಾಂಡಿಯಲ್ಲಿ ಒಂದು ಹಿಡಿ ಉಪ್ಪನ್ನು ಕೈಗೆತ್ತುಕೊಂಡು ಕಾನೂನು ಮುರಿದ ಆ ಒಂದು ಕ್ಷಣ ಇದೆಯಲ್ಲ, ಅದು ಇಡೀ ದೇಶದಲ್ಲಿ ಪ್ರತಿರೋಧದ ಒಂದು ಸುನಾಮಿಯನ್ನೇ ಎಬ್ಬಿಸಿತು. ಈ ಹೋರಾಟ ಕೇವಲ ಉಪ್ಪಿಗೆ ಸೀಮಿತವಾಗ್ಲಿಲ್ಲ, ದೇಶದ ಮೂಲೆ ಮೂಲೆಗೂ ಬೇರೆ ಬೇರೆ ರೂಪಗಳಲ್ಲಿ ಹರಡಿತು. ಜನರು ತಮ್ಮದೇ ಆದ ರೀತಿಯಲ್ಲಿ ಹೋರಾಟಕ್ಕೆ ಇಳಿದ್ರು. ಕರಾವಳಿ ತೀರದ ಜನ ಉಪ್ಪು ತಯಾರಿಸಿದ್ರೆ, ಹಳ್ಳಿಗಳಲ್ಲಿದ್ದ ಜನ ಅರಣ್ಯ ಕಾನೂನನ್ನ ಮುರಿದ್ರು. ರೈತರು ನಾವು ತೆರಿಗೆ ಕಟ್ಟಲ್ಲ ಅಂದ್ರು. ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಲಾಯಿತು. ಪ್ರತಿಯೊಂದು ಕ್ರಿಯೆಯೂ ಅಹಿಂಸಾತ್ಮಕ ಪ್ರತಿರೋಧದ ಸಂಕೇತವಾಗಿತ್ತು.
ಈ ಚಳುವಳಿಯ ನಿಜವಾದ ಯಶಸ್ಸು ಅಡಗಿದ್ದೇ ಜನಭಾಗವಹಿಸುವಿಕೆಯಲ್ಲಿ. ಮಹಿಳೆಯರು, ರೈತರು, ವಿದ್ಯಾರ್ಥಿಗಳು, ಕಾರ್ಮಿಕರು, ಅಷ್ಟೇ ಯಾಕೆ ಬುಡಕಟ್ಟು ಸಮುದಾಯದವರು ಸೇರಿದಂತೆ ಸಮಾಜದ ಪ್ರತಿಯೊಂದು ವರ್ಗವೂ ಈ ಹೋರಾಟದಲ್ಲಿ ಒಂದಾಯಿತು. ಇದು ನಿಜವಾದ ಅರ್ಥದಲ್ಲಿ ಒಂದು ಜನಚಳುವಳಿಯಾಗಿ ಬದಲಾಯಿತು. ಚಳುವಳಿಯೇ ಎಷ್ಟರ ಮಟ್ಟಿಗೆ ಹರಡಿತ್ತು ಅನ್ನೋದಕ್ಕೆ ಈ ಒಂದು ನಂಬರ್ ಸಾಕು. ಬ್ರಿಟಿಷ್ ಸರ್ಕಾರ ಬರೋಬ್ಬರಿ 90,000ಕ್ಕೂ ಹೆಚ್ಚು ಸ್ವಾತಂತ್ರ್ಯ ಯೋಧರನ್ನು ಬಂಧಿಸಿತು. ಯೋಚನೆ ಮಾಡಿ, ಗಾಂಧೀಜಿ, ನೆಹರು, ಪಟೇಲ್ ಸೇರಿದಂತೆ ಬಹುತೇಕ ಎಲ್ಲ ಪ್ರಮುಖ ನಾಯಕರು ಜೈಲ್ ಸೇರಿದ್ರು. ಇಷ್ಟೊಂದು ದೊಡ್ಡ ಮಟ್ಟದ ಜನಶಕ್ತಿಯನ್ನ ನೋಡಿ ಬ್ರಿಟಿಷ್ ಸರ್ಕಾರಕ್ಕೆ ಅಕ್ಷರಶಃ ನಡುಕ ಹುಟ್ಟಿತ್ತು. ಕೊನೆಗೂ ಅವರು ಮಣಿಯಲೇಬೇಕಾಯಿತು. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಅವರು ಭಾರತೀಯ ನಾಯಕರನ್ನ ಸಮಾನರು ಅಂತ ಪರಿಗಣಿಸಿ ಮಾತುಕತೆಯ ಮೇಜಿಗೆ ಕರೆದ್ರು. 1931ರಲ್ಲಿ ನಡೆದ Gandhi–Irwin ಒಪ್ಪಂದ ಒಂದು ಮಹತ್ವದ ತಿರುವು. ಒಂದ್ ಕಡೆ ಸರ್ಕಾರ ರಾಜಕೀಯ ಕೈದಿಗಳನ್ನ ಬಿಡುಗಡೆ ಮಾಡೋಕೆ ಮತ್ತು ಸ್ವಲ್ಪ ಮಟ್ಟಿಗೆ ಉಪ್ಪು ತಯಾರಿಸಲು ಅನುಮತಿ ಕೊಡೋಕೆ ಒಪ್ಪಿಕೊಂತು. ಮತ್ತೊಂದ್ ಕಡೆ ಗಾಂಧೀಜಿ ಚಳುವಳಿಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸೋಕೆ ಒಪ್ಕೊಂಡ್ರು. ಆದರೆ ಆ ದುಂಡು ಮೇಜಿನ ಸಮ್ಮೇಳನ ವಿಫಲವಾದಾಗ ಗಾಂಧೀಜಿ 1932ರಲ್ಲಿ ಮತ್ತೆ ಚಳುವಳಿಗೆ ಕರೆ ಕೊಟ್ರು. ಈ ಬಾರಿ ಬ್ರಿಟಿಷರ ದಬ್ಬಾಳಿಕೆ ಇನ್ನೂ ಕ್ರೂರವಾಗಿತ್ತು. ಆದ್ರೂ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಮಾತ್ರ ಆರ್ಲೇ ಇಲ್ಲ. ಸರಿ, ಈ ಚಳುವಳಿ ತಕ್ಷಣಕ್ಕೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ತಂದುಕೊಡಲಿಲ್ಲ, ಅದು ನಿಜ. ಆದರೆ ಇದು ಭಾರತದ ಇತಿಹಾಸದ ಮೇಲೆ ಮತ್ತು ಇಡೀ ಜಗತ್ತಿನ ಹೋರಾಟಗಳ ಮೇಲೆ ಅಳಿಸಲಾಗದ ಒಂದು ಹೆಜ್ಜೆ ಗುರುತನ್ನು ಮೂಡಿಸಿತು. ಇದರ ಪರಿಣಾಮಗಳನ್ನ ನೋಡ್ತಾ ಹೋದ್ರೆ, ಮೊದಲನೇದಾಗಿ ಇದು ಬ್ರಿಟಿಷ್ ಆಡಳಿತವನ್ನ ಆರ್ಥಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ದುರ್ಬಲಗೊಳಿಸಿತು. ಎರಡನೇದಾಗಿ ಇದು ಜನಸಾಮಾನ್ಯರನ್ನ ಎಚ್ಚರಿಸಿ ಹೋರಾಟವನ್ನ ಒಂದು ನಿಜವಾದ ಜನಚಳುವಳಿಯಾಗಿ ಪರಿವರ್ತಿಸಿತು. ಅಷ್ಟೇ ಅಲ್ಲ, ಮಾರ್ಟಿನ್ ಲೂಥರ್ ಕಿಂಗ್ ಅವರಂತಹ ಜಾಗತಿಕ ನಾಯಕರಿಗೆ ಅಹಿಂಸಾತ್ಮಕ ಹೋರಾಟಕ್ಕೆ ಸ್ಫೂರ್ತಿಯಾಯಿತು. ಹಾಗೂ ಮುಖ್ಯವಾಗಿ 1942ರ ಭಾರತ ಬಿಟ್ಟು ತಲಗಿ ಚಳುವಳಿಗೆ ಒಂದು ಭದ್ರ ಬುನಾದಿ ಹಾಕಿಕೊಟ್ಟು. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಕಾಡುತ್ತೆ. ಅಂದು ಇಡೀ ಸಾಮ್ರಾಜ್ಯವನ್ನೇ ನಡುಗಿಸಿದ ಆ ಅಹಿಂಸೆಯ ಶಕ್ತಿಗೆ ಇವತ್ತಿನ ಜಟಿಲ ಜಗತ್ತಿನಲ್ಲಿಯೂ ಅಷ್ಟೇ ಪ್ರಸ್ತುತತೆ ಇದೆಯಾ? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.